K ಐದುಗೆ ಸ್ವಾಗತ. ಅವನ ತಾಯಿ ಅವನ ಕೈಯನ್ನು ತೆರೆದು ನಾಣ್ಯಗಳನ್ನು ತೆಗೆದು ಅಳುತ್ತಾಳೆ. ಎಲ್ಲಾ ವಿಷಯಗಳ ತನ್ನ ಮಗನ ಮೊದಲ ಗೆಲುವಿನ ಬಗ್ಗೆ ಅಳುವುದು ತುಂಬಾ ಸೂಕ್ತವಲ್ಲ ಎಂದು ತೋರುತ್ತದೆ. ನನ್ನ ಪ್ರತಿಕ್ರಿಯೆ ವ್ಯತಿರಿಕ್ತವಾಗಿತ್ತು. ಮಗುವಿನ ಮನಸ್ಸಿನಲ್ಲಿ ತನ್ನ ಮೇಲೆ ನಂಬಿಕೆಯ ಮನೋಭಾವವನ್ನು ನೆಡುವ ನನ್ನ ಪ್ರಯತ್ನವು ಯಶಸ್ವಿಯಾಗಿದೆ ಎಂದು ನನಗೆ ತಿಳಿದಿದ್ದರಿಂದ ನಾನು ಹೃದಯದಿಂದ ನಕ್ಕಿದ್ದೇನೆ. ಅವನ ತಾಯಿ ತನ್ನ ಮೊದಲ ವ್ಯಾಪಾರ ಉದ್ಯಮದಲ್ಲಿ, ಬೀದಿಗಳಲ್ಲಿ ಹೋಗಿ ಹಣ ಸಂಪಾದಿಸಲು ತನ್ನ ಪ್ರಾಣವನ್ನು ಪಣಕ್ಕಿಟ್ಟ ಕಿವುಡ ಹುಡುಗನನ್ನು ನೋಡಿದಳು. ನಾನು ಒಬ್ಬ ಧೈರ್ಯಶಾಲಿ, ಮಹತ್ವಾಕಾಂಕ್ಷೆಯ, ಸ್ವಾವಲಂಬಿ ಸಣ್ಣ ವ್ಯಾಪಾರಸ್ಥನನ್ನು ನೋಡಿದೆ, ಅವನ ಸ್ಟಾಕ್ ನೂರು ಪ್ರತಿಶತದಷ್ಟು ಹೆಚ್ಚಾಗಿದೆ, ಏಕೆಂದರೆ ಅವನು ತನ್ನ ಸ್ವಂತ ಉಪಕ್ರಮದಿಂದ ವ್ಯಾಪಾರಕ್ಕೆ ಹೋದನು ಮತ್ತು ಗೆದ್ದನು. ವ್ಯವಹಾರವು ನನಗೆ ಸಂತೋಷವನ್ನುಂಟುಮಾಡಿತು, ಏಕೆಂದರೆ ಅವನು ಜೀವನದುದ್ದಕ್ಕೂ ಅವನೊಂದಿಗೆ ಹೋಗುವ ಸಂಪನ್ಮೂಲದ ಗುಣಲಕ್ಷಣದ ಪುರಾವೆಯನ್ನು ನೀಡಿದ್ದಾನೆಂದು ನನಗೆ ತಿಳಿದಿತ್ತು. ನಂತರದ ಘಟನೆಗಳು ಇದನ್ನು ನಿಜವೆಂದು ಸಾಬೀತುಪಡಿಸಿದವು. ಅಣ್ಣನಿಗೆ ಏನಾದರೂ ಬೇಕೆನಿಸಿದಾಗ, ನೆಲದ ಮೇಲೆ ಮಲಗಿ, ಗಾಳಿಯಲ್ಲಿ ಕಾಲು ಒದೆಯುತ್ತಾ, ಅಳುತ್ತಾ ಪಡೆದುಕೊಳ್ಳುತ್ತಿದ್ದ. ಚಿಕ್ಕ ಕಿವುಡ ಹುಡುಗ, ಏನನ್ನಾದರೂ ಬಯಸಿದಾಗ, ಅವನು ಹಣವನ್ನು ಗಳಿಸುವ ಮಾರ್ಗವನ್ನು ಯೋಜಿಸುತ್ತಾನೆ, ನಂತರ ಅದನ್ನು ತಾನೇ ಖರೀದಿಸುತ್ತಾನೆ. ಅವನು ಇನ್ನೂ ಆ ಯೋಜನೆಯನ್ನು ಅನುಸರಿಸುತ್ತಾನೆ. ನಿಜವಾಗಿಯೂ, ನನ್ನ ಸ್ವಂತ ಮಗ ವಿಕಲಾಂಗತೆಗಳನ್ನು ಮೆಟ್ಟಿಲುಗಳಾಗಿ ಪರಿವರ್ತಿಸಬಹುದು ಎಂದು ನನಗೆ ಕಲಿಸಿದನು, ಅದರ ಮೇಲೆ ಒಬ್ಬರು ಕೆಲವು ಯೋಗ್ಯವಾದ ಗುರಿಯತ್ತ ಏರಬಹುದು, ಹೊರತು ಅವುಗಳನ್ನು ಅಡೆತಡೆಗಳಾಗಿ ಸ್ವೀಕರಿಸದಿದ್ದರೆ ಮತ್ತು ಅಲಿಬಿಸ್ ಆಗಿ ಬಳಸಲಾಗುವುದಿಲ್ಲ. ಚಿಕ್ಕ ಕಿವುಡ ಹುಡುಗ ತನ್ನ ಶಿಕ್ಷಕರಿಗೆ ಕೇಳಿಸಿಕೊಳ್ಳಲು ಸಾಧ್ಯವಾಗದೆ ಗ್ರೇಡ್ಗಳು, ಹೈಸ್ಕೂಲ್ ಮತ್ತು ಕಾಲೇಜುಗಳನ್ನು ಹಾದುಹೋದನು, ಅವರು ಹತ್ತಿರದಿಂದ ಜೋರಾಗಿ ಕೂಗುವುದನ್ನು ಹೊರತುಪಡಿಸಿ. ಅವರು ಕಿವುಡರ ಶಾಲೆಗೆ ಹೋಗಲಿಲ್ಲ. ಸಂಕೇತ ಭಾಷೆಯನ್ನು ಕಲಿಯಲು ನಾವು ಅವನನ್ನು ಅನುಮತಿಸುವುದಿಲ್ಲ. ಅವನು ಸಾಮಾನ್ಯ ಜೀವನವನ್ನು ನಡೆಸಬೇಕು ಮತ್ತು ಸಾಮಾನ್ಯ ಮಕ್ಕಳೊಂದಿಗೆ ಬೆರೆಯಬೇಕು ಎಂದು ನಾವು ನಿರ್ಧರಿಸಿದ್ದೇವೆ ಮತ್ತು ನಾವು ಆ ನಿರ್ಧಾರಕ್ಕೆ ನಿಂತಿದ್ದೇವೆ, ಆದರೂ ನಾವು ಶಾಲೆಯ ಅಧಿಕಾರಿಗಳೊಂದಿಗೆ ಅನೇಕ ಬಿಸಿ ಚರ್ಚೆಗಳನ್ನು ಮಾಡಿದ್ದೇವೆ. ಅವರು ಪ್ರೌಢಶಾಲೆಯಲ್ಲಿದ್ದಾಗ, ಅವರು ವಿದ್ಯುತ್ ಶ್ರವಣ ಸಾಧನವನ್ನು ಪ್ರಯತ್ನಿಸಿದರು, ಆದರೆ ಅದು ಅವರಿಗೆ ಯಾವುದೇ ಮೌಲ್ಯವನ್ನು ನೀಡಲಿಲ್ಲ. ಕಾರಣ, ನಾವು ನಂಬಿದ್ದೇವೆ, ಮಗುವಿಗೆ ಆರು ವರ್ಷದವಳಿದ್ದಾಗ, ಚಿಕಾಗೋದ ಡಾ. ಜೆ. ಗಾರ್ಡನ್ ವಿಲ್ಸನ್ ಅವರು ಹುಡುಗನ ತಲೆಯ ಒಂದು ಬದಿಯಲ್ಲಿ ಶಸ್ತ್ರಚಿಕಿತ್ಸೆ ಮಾಡಿದಾಗ ಮತ್ತು ನೈಸರ್ಗಿಕ ಶ್ರವಣ ಸಾಧನದ ಯಾವುದೇ ಚಿಹ್ನೆಗಳಿಲ್ಲ ಎಂದು ಕಂಡುಹಿಡಿದ ಸ್ಥಿತಿಗೆ ಬಹಿರಂಗಪಡಿಸಲಾಯಿತು. ಕಾಲೇಜಿನಲ್ಲಿ ಕೊನೆಯ ವಾರದಲ್ಲಿ, ಕಾರ್ಯಾಚರಣೆಯ ಹದಿನೆಂಟು ವರ್ಷಗಳ ನಂತರ, ಅವನ ಜೀವನದ ಪ್ರಮುಖ ತಿರುವುಗಳನ್ನು ಗುರುತಿಸಿದ ಏನೋ ಸಂಭವಿಸಿತು. ಕೇವಲ ಅವಕಾಶ ಎಂದು ತೋರುವ ಮೂಲಕ, ಅವರು ಮತ್ತೊಂದು ವಿದ್ಯುತ್ ಶ್ರವಣ ಸಾಧನವನ್ನು ಸ್ವಾಧೀನಪಡಿಸಿಕೊಂಡರು, ಅದನ್ನು ವಿಚಾರಣೆಗೆ ಕಳುಹಿಸಲಾಯಿತು.
ಇದೇ ಸಾಧನದ ಬಗ್ಗೆ ಅವರ ನಿರಾಶೆಯಿಂದಾಗಿ ಅವರು ಅದನ್ನು ಪರೀಕ್ಷಿಸಲು ನಿಧಾನವಾಗಿದ್ದರು. ಅಂತಿಮವಾಗಿ ಅವನು ಉಪಕರಣವನ್ನು ಎತ್ತಿಕೊಂಡು, ಮತ್ತು ಹೆಚ್ಚು ಕಡಿಮೆ ಅಜಾಗರೂಕತೆಯಿಂದ, ಅದನ್ನು ತನ್ನ ತಲೆಯ ಮೇಲೆ ಇರಿಸಿ, ಬ್ಯಾಟರಿಯನ್ನು ಕೊಂಡಿಯಾಗಿರಿಸಿದನು ಮತ್ತು ಇಗೋ. ಮಾಂತ್ರಿಕತೆಯ ಹೊಡೆತದಿಂದ, ಸಾಮಾನ್ಯ ಶ್ರವಣಕ್ಕಾಗಿ ಅವನ ಜೀವಿತಾವಧಿಯ ಬಯಕೆಯು ನಿಜವಾಯಿತು. ಅವರ ಜೀವನದಲ್ಲಿ ಮೊದಲ ಬಾರಿಗೆ ಅವರು ಪ್ರಾಯೋಗಿಕವಾಗಿ ಮತ್ತು ಸಾಮಾನ್ಯ ಶ್ರವಣ ಹೊಂದಿರುವ ಯಾವುದೇ ವ್ಯಕ್ತಿಯನ್ನು ಕೇಳಿದರು. ದೇವರು ನಿಗೂಢ ರೀತಿಯಲ್ಲಿ ಚಲಿಸುತ್ತಾನೆ, ಅವನ ಅದ್ಭುತಗಳನ್ನು ನಿರ್ವಹಿಸಲು. ತನ್ನ ಶ್ರವಣ ಸಾಧನದ ಮೂಲಕ ತನಗೆ ಬಂದ ಬದಲಾದ ಜಗತ್ತಿನಿಂದಾಗಿ ಅತೀವ ಸಂತೋಷದಿಂದ ಅವನು ಟೆಲಿಫೋನ್ಗೆ ಧಾವಿಸಿ, ತನ್ನ ತಾಯಿಯನ್ನು ಕರೆದು ಅವಳ ಧ್ವನಿಯನ್ನು ಸಂಪೂರ್ಣವಾಗಿ ಕೇಳಿದನು. ಮರುದಿನ ಅವರು ತರಗತಿಯಲ್ಲಿ ತಮ್ಮ ಪ್ರಾಧ್ಯಾಪಕರ ಧ್ವನಿಯನ್ನು ಸ್ಪಷ್ಟವಾಗಿ ಕೇಳಿದರು, ಅವರ ಜೀವನದಲ್ಲಿ ಮೊದಲ ಬಾರಿಗೆ. ಈ ಹಿಂದೆ ಅವರು ಕಿರುಚಿದಾಗ ಮಾತ್ರ ಅವರು ಕಡಿಮೆ ದೂರದಲ್ಲಿ ಕೇಳುತ್ತಿದ್ದರು. ಅವರು ರೇಡಿಯೋ ಕೇಳಿದರು. ಅವರು ಮಾತನಾಡುವ ಚಿತ್ರಗಳನ್ನು ಕೇಳಿದರು. ಅವರ ಜೀವನದಲ್ಲಿ ಮೊದಲ ಬಾರಿಗೆ, ಅವರು ಜೋರಾಗಿ ಮಾತನಾಡುವ ಅಗತ್ಯವಿಲ್ಲದೆ ಇತರ ಜನರೊಂದಿಗೆ ಮುಕ್ತವಾಗಿ ಮಾತನಾಡುತ್ತಿದ್ದರು. ನಿಜವಾಗಿ, ಅವರು ಬದಲಾದ ಪ್ರಪಂಚದ ಸ್ವಾಧೀನಕ್ಕೆ ಬಂದಿದ್ದರು. ನಾವು ಪ್ರಕೃತಿಯ ದೋಷವನ್ನು ಒಪ್ಪಿಕೊಳ್ಳಲು ನಿರಾಕರಿಸಿದ್ದೇವೆ ಮತ್ತು ನಿರಂತರ ಬಯಕೆಯಿಂದ, ಲಭ್ಯವಿರುವ ಏಕೈಕ ಪ್ರಾಯೋಗಿಕ ವಿಧಾನಗಳ ಮೂಲಕ ಆ ದೋಷವನ್ನು ಸರಿಪಡಿಸಲು ನಾವು ಪ್ರಕೃತಿಯನ್ನು ಪ್ರೇರೇಪಿಸಿದ್ದೇವೆ. ಡಿಸೈರ್ ಲಾಭಾಂಶವನ್ನು ಪಾವತಿಸಲು ಪ್ರಾರಂಭಿಸಿದೆ, ಆದರೆ ಗೆಲುವು ಇನ್ನೂ ಪೂರ್ಣಗೊಂಡಿಲ್ಲ. ಹುಡುಗನು ತನ್ನ ಅಂಗವೈಕಲ್ಯವನ್ನು ಸಮಾನ ಆಸ್ತಿಯಾಗಿ ಪರಿವರ್ತಿಸಲು ಇನ್ನೂ ಒಂದು ನಿರ್ದಿಷ್ಟ ಮತ್ತು ಪ್ರಾಯೋಗಿಕ ಮಾರ್ಗವನ್ನು ಕಂಡುಕೊಳ್ಳಬೇಕಾಗಿತ್ತು. ಆಗಲೇ ಸಾಧಿಸಿದ್ದರ ಮಹತ್ವವನ್ನು ಅಷ್ಟೇನೂ ಅರಿತುಕೊಳ್ಳದೆ, ಹೊಸದಾಗಿ ಕಂಡುಹಿಡಿದ ಧ್ವನಿಯ ಪ್ರಪಂಚದ ಸಂತೋಷದಿಂದ ಅಮಲೇರಿದ ಅವರು ಶ್ರವಣ ಸಾಧನದ ತಯಾರಕರಿಗೆ ಪತ್ರವೊಂದನ್ನು ಬರೆದರು, ಉತ್ಸಾಹದಿಂದ ತಮ್ಮ ಅನುಭವವನ್ನು ವಿವರಿಸಿದರು. ಅವನ ಪತ್ರದಲ್ಲಿ ಏನೋ, ಏನೋ, ಬಹುಶಃ ಇದು ಸಾಲುಗಳಲ್ಲಿ ಬರೆಯಲಾಗಿಲ್ಲ, ಆದರೆ ಅವುಗಳ ಹಿಂದೆ, ಕಂಪನಿಯು ಅವರನ್ನು ನ್ಯೂಯಾರ್ಕ್ಗೆ ಆಹ್ವಾನಿಸಲು ಕಾರಣವಾಯಿತು. ತಲುಪಿದಾಗ, ಅವರನ್ನು ಕಾರ್ಖಾನೆಯ ಮೂಲಕ ಬೆಂಗಾವಲು ಮಾಡಲಾಯಿತು, ಮತ್ತು ಮುಖ್ಯ ಇಂಜಿನಿಯರ್ನೊಂದಿಗೆ ಮಾತನಾಡುತ್ತಾ, ಅವರ ಬದಲಾದ ಪ್ರಪಂಚದ ಬಗ್ಗೆ ಹೇಳುತ್ತಾ, ಒಂದು ಹುನ್ನಾರ, ಕಲ್ಪನೆ ಅಥವಾ ಸ್ಫೂರ್ತಿ ಅದನ್ನು ನೀವು ಬಯಸಿದ್ದನ್ನು ಕರೆಯಿರಿ ಅವನ ಮನಸ್ಸಿನಲ್ಲಿ ಮಿಂಚಿದರು. ಆಲೋಚನೆಯ ಈ ಪ್ರಚೋದನೆಯೇ ಅವನ ಸಂಕಟವನ್ನು ಆಸ್ತಿಯನ್ನಾಗಿ ಪರಿವರ್ತಿಸಿತು, ಎಲ್ಲಾ ಸಮಯದಲ್ಲೂ ಸಾವಿರಾರು ಜನರಿಗೆ ಹಣ ಮತ್ತು ಸಂತೋಷದ ಲಾಭಾಂಶವನ್ನು ಪಾವತಿಸಲು ಉದ್ದೇಶಿಸಲಾಗಿತ್ತು. ಆ ಆಲೋಚನಾ ಪ್ರಚೋದನೆಯ ಮೊತ್ತ ಮತ್ತು ಸಾರಾಂಶ ಹೀಗಿತ್ತು: ತನ್ನ ಬದಲಾದ ಪ್ರಪಂಚದ ಕಥೆಯನ್ನು ಹೇಳಲು ಅವನು ಒಂದು ಮಾರ್ಗವನ್ನು ಕಂಡುಕೊಂಡರೆ, ಶ್ರವಣ ಸಾಧನಗಳ ಪ್ರಯೋಜನವಿಲ್ಲದೆ ಜೀವನವನ್ನು ನಡೆಸುವ ಲಕ್ಷಾಂತರ ಕಿವುಡ ಜನರಿಗೆ ಅವನು ಸಹಾಯ ಮಾಡಬಹುದೆಂದು ಅವನಿಗೆ ಮನವರಿಕೆಯಾಯಿತು. ನಂತರ ಮತ್ತು ಅಲ್ಲಿ, ಅವರು ತಮ್ಮ ಜೀವನದ ಉಳಿದ ಭಾಗವನ್ನು ಶ್ರವಣದೋಷಕ್ಕಾಗಿ ಉಪಯುಕ್ತ ಸೇವೆ ಸಲ್ಲಿಸಲು ವಿನಿಯೋಗಿಸುವ ನಿರ್ಧಾರಕ್ಕೆ ಬಂದರು.
ಇಡೀ ತಿಂಗಳು, ಅವರು ತೀವ್ರವಾದ ಸಂಶೋಧನೆಯನ್ನು ನಡೆಸಿದರು. ಈ ಸಮಯದಲ್ಲಿ ಅವರು ಶ್ರವಣ ಸಾಧನದ ತಯಾರಕರ ಸಂಪೂರ್ಣ ಮಾರ್ಕೆಟಿಂಗ್ ವ್ಯವಸ್ಥೆಯನ್ನು ವಿಶ್ಲೇಷಿಸಿದರು ಮತ್ತು ಅವರು ಹೊಸದಾಗಿ ಕಂಡುಹಿಡಿದ ಬದಲಾದ ಪ್ರಪಂಚ ವನ್ನು ಹಂಚಿಕೊಳ್ಳುವ ಉದ್ದೇಶಕ್ಕಾಗಿ ಪ್ರಪಂಚದಾದ್ಯಂತ ಕೇಳಲು ಕಷ್ಟವಾದವರೊಂದಿಗೆ ಸಂವಹನ ಮಾಡುವ ಮಾರ್ಗಗಳು ಮತ್ತು ವಿಧಾನಗಳನ್ನು ರಚಿಸಿದರು. ಇದನ್ನು ಮಾಡಿದಾಗ, ಅವರು ತಮ್ಮ ಸಂಶೋಧನೆಗಳ ಆಧಾರದ ಮೇಲೆ ಎರಡು ವರ್ಷಗಳ ಯೋಜನೆಯನ್ನು ಬರೆದರು. ಅವರು ಯೋಜನೆಯನ್ನು ಕಂಪನಿಗೆ ಪ್ರಸ್ತುತಪಡಿಸಿದಾಗ, ಅವರ ಮಹತ್ವಾಕಾಂಕ್ಷೆಯನ್ನು ಪೂರೈಸುವ ಉದ್ದೇಶದಿಂದ ತಕ್ಷಣವೇ ಅವರಿಗೆ ಸ್ಥಾನವನ್ನು ನೀಡಲಾಯಿತು. ಅವರು ಕೆಲಸಕ್ಕೆ ಹೋದಾಗ, ಅವರ ಸಹಾಯವಿಲ್ಲದೆ, ಕಿವುಡ ಮೂಕವಾದಕ್ಕೆ ಶಾಶ್ವತವಾಗಿ ಅವನತಿ ಹೊಂದುವ ಸಾವಿರಾರು ಕಿವುಡ ಜನರಿಗೆ ಭರವಸೆ ಮತ್ತು ಪ್ರಾಯೋಗಿಕ ಪರಿಹಾರವನ್ನು ತರಲು ಉದ್ದೇಶಿಸಲಾಗಿದೆ ಎಂದು ಅವರು ಕನಸು ಕಂಡಿರಲಿಲ್ಲ. ಅವರು ತಮ್ಮ ಶ್ರವಣ ಸಾಧನದ ತಯಾರಕರೊಂದಿಗೆ ಸಂಬಂಧ ಹೊಂದಿದ ಸ್ವಲ್ಪ ಸಮಯದ ನಂತರ, ಅವರು ಕಿವುಡ ಮೂಕರಿಗೆ ಕೇಳಲು ಮತ್ತು ಮಾತನಾಡಲು ಕಲಿಸುವ ಉದ್ದೇಶಕ್ಕಾಗಿ ಅವರ ಕಂಪನಿಯು ನಡೆಸಿದ ತರಗತಿಗೆ ಹಾಜರಾಗಲು ನನ್ನನ್ನು ಆಹ್ವಾನಿಸಿದರು. ಅಂತಹ ಶಿಕ್ಷಣದ ಬಗ್ಗೆ ನಾನು ಎಂದಿಗೂ ಕೇಳಿರಲಿಲ್ಲ, ಆದ್ದರಿಂದ ನಾನು ತರಗತಿಗೆ ಭೇಟಿ ನೀಡಿದ್ದೇನೆ, ಆದರೆ ನನ್ನ ಸಮಯವು ಸಂಪೂರ್ಣವಾಗಿ ವ್ಯರ್ಥವಾಗುವುದಿಲ್ಲ ಎಂಬ ಭರವಸೆಯೊಂದಿಗೆ. ನನ್ನ ಮಗನ ಮನಸ್ಸಿನಲ್ಲಿ ಸಾಮಾನ್ಯ ಶ್ರವಣದ ಬಯಕೆಯನ್ನು ಹುಟ್ಟುಹಾಕಲು ಮತ್ತು ಜೀವಂತವಾಗಿಡಲು ನಾನು ಏನು ಮಾಡಿದ್ದೇನೆ ಎಂಬುದರ ಕುರಿತು ನನಗೆ ಹೆಚ್ಚು ವಿಸ್ತಾರವಾದ ದೃಷ್ಟಿಕೋನವನ್ನು ನೀಡಿದ ಪ್ರದರ್ಶನವನ್ನು ನಾನು ಇಲ್ಲಿ ನೋಡಿದೆ. ನನ್ನ ಮಗನನ್ನು ಕಿವುಡ ಮ್ಯೂಟಿಸಂನಿಂದ ರಕ್ಷಿಸುವಲ್ಲಿ ಇಪ್ಪತ್ತು ವರ್ಷಗಳ ಹಿಂದೆ ನಾನು ಬಳಸಿದ ಸ್ವಯಂ ಅದೇ ತತ್ವದ ಅನ್ವಯದ ಮೂಲಕ ಕಿವುಡ ಮೂಕರಿಗೆ ಕೇಳಲು ಮತ್ತು ಮಾತನಾಡಲು ಕಲಿಸುವುದನ್ನು ನಾನು ನೋಡಿದೆ. ಹೀಗಾಗಿ, ವಿಧಿಯ ಚಕ್ರದ ಕೆಲವು ವಿಚಿತ್ರ ತಿರುವಿನ ಮೂಲಕ, ನನ್ನ ಮಗ, ಬ್ಲೇರ್ ಮತ್ತು ನಾನು ಇನ್ನೂ ಹುಟ್ಟಲಿರುವವರಿಗೆ ಕಿವುಡ ಮೂಕವಿಕಾರವನ್ನು ಸರಿಪಡಿಸಲು ಸಹಾಯ ಮಾಡಲು ಉದ್ದೇಶಿಸಿದ್ದೇವೆ, ಏಕೆಂದರೆ ನಾವು ಮಾತ್ರ ಜೀವಂತ ಮನುಷ್ಯರಾಗಿದ್ದೇವೆ, ನನಗೆ ತಿಳಿದಿರುವಂತೆ, ಕಿವುಡ ಮೂಟಿಸಂ ಅನ್ನು ಸರಿಪಡಿಸಬಹುದು ಎಂಬ ಅಂಶವನ್ನು ಖಂಡಿತವಾಗಿಯೂ ಸ್ಥಾಪಿಸಿದ್ದಾರೆ. ಒಬ್ಬರಿಗಾಗಿ ಇದನ್ನು ಮಾಡಲಾಗಿದೆ, ಅದನ್ನು ಇತರರಿಗಾಗಿ ಮಾಡಲಾಗುವುದು. ಅವರ ತಾಯಿ ಮತ್ತು ನಾನು ನಾವು ಮಾಡಿದಂತೆ ಅವರ ಮನಸ್ಸನ್ನು ರೂಪಿಸಲು ನಿರ್ವಹಿಸದಿದ್ದರೆ ಬ್ಲೇರ್ ಅವರ ಜೀವನದುದ್ದಕ್ಕೂ ಕಿವುಡ ಮೂಕರಾಗಿರುವುದರಲ್ಲಿ ನನ್ನ ಮನಸ್ಸಿನಲ್ಲಿ ಯಾವುದೇ ಸಂದೇಹವಿಲ್ಲ. ಅವನ ಜನ್ಮದಲ್ಲಿ ಹಾಜರಾದ ವೈದ್ಯರು ನಮಗೆ ಹೇಳಿದರು, ಗೌಪ್ಯವಾಗಿ, ಮಗು ಎಂದಿಗೂ ಕೇಳುವುದಿಲ್ಲ ಅಥವಾ ಮಾತನಾಡುವುದಿಲ್ಲ. ಕೆಲವು ವಾರಗಳ ಹಿಂದೆ, ಡಾ. ಇರ್ವಿಂಗ್ ವೂರ್ಹೀಸ್, ಅಂತಹ ಪ್ರಕರಣಗಳ ಬಗ್ಗೆ ಹೆಸರಾಂತ ತಜ್ಞ, ಬ್ಲೇರ್ ಅವರನ್ನು ಬಹಳ ಕೂಲಂಕಷವಾಗಿ ಪರೀಕ್ಷಿಸಿದರು. ನನ್ನ ಮಗ ಈಗ ಎಷ್ಟು ಚೆನ್ನಾಗಿ ಕೇಳುತ್ತಾನೆ ಮತ್ತು ಮಾತನಾಡುತ್ತಾನೆ ಎಂದು ತಿಳಿದುಕೊಂಡಾಗ ಅವನು ಆಶ್ಚರ್ಯಚಕಿತನಾದನು ಮತ್ತು ಅವನ ಪರೀಕ್ಷೆಯು, ಸೈದ್ಧಾಂತಿಕವಾಗಿ ಹುಡುಗನಿಗೆ ಕೇಳಲು ಸಾಧ್ಯವಾಗುವುದಿಲ್ಲ ಎಂದು ಹೇಳಿದಾಗ ಅವನು ಕೇಳುತ್ತಾನೆ, ಆದರೆ ಎಕ್ಸ್-ರೇ ಚಿತ್ರಗಳು ತಲೆಬುರುಡೆಯಲ್ಲಿ ಯಾವುದೇ ತೆರೆಯುವಿಕೆ ಇಲ್ಲ ಎಂದು ತೋರಿಸಿದರೂ, ಅವನ ಕಿವಿಗಳು ಮೆದುಳಿನವರೆಗೆ ಇರಬಾರದು.
ನಾನು ಅವನ ಮನಸ್ಸಿನಲ್ಲಿ ಕೇಳುವ ಮತ್ತು ಮಾತನಾಡುವ ಮತ್ತು ಸಾಮಾನ್ಯ ವ್ಯಕ್ತಿಯಾಗಿ ಬದುಕುವ ಬಯಕೆಯನ್ನು ಹುಟ್ಟುಹಾಕಿದಾಗ, ಆ ಪ್ರಚೋದನೆಯೊಂದಿಗೆ ಕೆಲವು ವಿಚಿತ್ರ ಪ್ರಭಾವಗಳು ಸಂಭವಿಸಿದವು, ಅದು ಪ್ರಕೃತಿ ಸೇತುವೆಯನ್ನು ನಿರ್ಮಿಸಲು ಕಾರಣವಾಯಿತು ಮತ್ತು ಅವನ ಮೆದುಳು ಮತ್ತು ಹೊರಗಿನ ಪ್ರಪಂಚದ ನಡುವೆ ಮೌನದ ಕಂದಕವನ್ನು ವ್ಯಾಪಿಸಿತು. ಪ್ರಕೃತಿಯು ಈ ಪವಾಡವನ್ನು ಹೇಗೆ ಮಾಡಿತು ಎಂದು ಊಹಿಸುವುದು ಸಹ ನನಗೆ ಪವಿತ್ರವಾಗಿದೆ. ವಿಚಿತ್ರ ಅನುಭವದಲ್ಲಿ ನಾನು ಊಹಿಸಿದ ವಿನಮ್ರ ಭಾಗವನ್ನು ನಾನು ತಿಳಿದಿರುವಷ್ಟು ಜಗತ್ತಿಗೆ ಹೇಳಲು ನಿರ್ಲಕ್ಷಿಸಿದರೆ ಅದು ಅಕ್ಷಮ್ಯವಾಗಿರುತ್ತದೆ. ನಿರಂತರ ನಂಬಿಕೆಯೊಂದಿಗೆ ಆಸೆಯನ್ನು ಬೆಂಬಲಿಸುವ ವ್ಯಕ್ತಿಗೆ ಯಾವುದೂ ಅಸಾಧ್ಯವಲ್ಲ ಎಂದು ನಾನು ನಂಬುತ್ತೇನೆ ಮತ್ತು ಕಾರಣವಿಲ್ಲದೆ ಹೇಳುವುದು ನನ್ನ ಕರ್ತವ್ಯ ಮತ್ತು ವಿಶೇಷತೆಯಾಗಿದೆ. K ಐದು ಮುಂದುವರೆಯುತ್ತದೆ.